ದಿ ಪ್ಯಾರಡೈಸ್ ಗ್ರೂಪ್ ಸಂಸ್ಥಾಪಕರು ಶ್ರೀ ಮಂಜುನಾಥ್ ರವರ ನೇತೃತ್ವದಲ್ಲಿ ಶಿಕ್ಷಕರ ದಿನಾಚರಣೆಯನ್ನು ಆಚರಿಸಲಾಯಿತು.
ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ನನ್ನ ಹೆಸರು ಟಿ ಮಂಜುನಾಥ್ ಅಂತೇಳಿ. So paradise residential school chairman. ಈ ಸಂಸ್ಥೆಗಳಿಗೆ ಭಗವಂತ ನಮಗೆ ಒಂದು ನಡೆಸುವಂಥ ಅವಕಾಶ ಕೊಟ್ಟಿರೋದ್ರಿಂದ ಫಸ್ಟು ನಾವು ಭಗವಂತನಿಗೆ ಎಷ್ಟು ನಮ್ಮ ನಮಸ್ಕಾರ ಮಾಡಿದ್ರೆ ಕೂಡ ಸಾಕಾಗಲ್ಲ. ಯಾಕಂದರೆ ಭಗವಂತ ನಮಗೊಂದು ಒಳ್ಳೆಯ ಫೀಲ್ಡ್ ಕೊಟ್ಟಿದ್ದಾರೆ. ಇಡೀ ನಮ್ಮ ಫ್ಯಾಮ್ಲಿ ಎಲ್ಲರೂ ಶಿಕ್ಷಣ ಸಂಸ್ಥೆಗಳನ್ನ ನಡೆಸ್ಕೊಂಡು ಬೆಂಗಳೂರಲ್ಲಿದ್ದೀವಿ. ಎಸ್ಪೆಷಲಿ ಭಗವಂತ ನಮ್ಮ ಫ್ಯಾಮ್ಲಿಯವರಿಗೆ ಈ ಒಂದು ಅವಕಾಶ ಕೊಟ್ಟಿರೋದ್ರಿಂದ ಇಡೀ ನಮ್ಮ ಫ್ಯಾಮ್ಲಿ ಎಲ್ಲ ಚಿರಋಣಿ ಇರಬೇಕು ಭಗವಂತನಿಗೆ. ಸೊ ಅದೇ ರೀತಿಯಲ್ಲಿ ಇವತ್ತು ಶಿಕ್ಷಕರ ದಿನಾಚರಣೆ ಮತ್ತು ಗೌರಿ ಗಣೇಶ ಹಬ್ಬನೂ ಬರ್ತಾ ಇದೆ ನಾಳೆ ನಾಳಿದ್ರಲ್ಲಿ. ಕರ್ನಾಟಕ ಜನತೆಗೆ ಮತ್ತು ಎಲ್ಲ ನಾಗರಿಕರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು ಮತ್ತು ಶಿಕ್ಷಕರ ದಿನಾಚರಣೆ ಶುಭಾಶಯಗಳು ತಲುಪಿಸ್ತಾ, ಶಿಕ್ಷಕರ ದಿನಾಚರಣೆ ಅಂದರೆ, ಶಿಕ್ಷಣ ಅಂದರೆ ಮೌಲ್ಯಗಳು ಅಂತ. ನಮ್ಮಲ್ಲಿ ಏನು ಹೇಳ್ತೀವಪ್ಪ ಅಂದರೆ, ತಾಯಿ ಬಂದು ನಮಗೆ ಜೀವನ ಕೊಡ್ತಾರೆ. ನಮಗೆ ಟೀಚರು ಜ್ಞಾನ ಭಂಡಾರನೇ ತುಂಬೋದು ನಮ್ಮ ಶಿಕ್ಷಕರು. ಸೊ ಅದರಿಂದ ನಮ್ಮಲ್ಲಿ ಏನು ಹೇಳ್ತಾರಪ್ಪ ಅಂದರೆ, ತಾಯಿನೇ ಮೊದಲನೇ ಗುರು ಅಂತಾರೆ, teacher is second mother ಅಂತಲೂ ಅಂತಾರೆ. ಶಿಕ್ಷಕರು ತಾಯಿ ರೋಲ್ ಎತ್ತಾರೆ, ತಾಯಿ ಗುರು ರೋಲು ಎತ್ತಾರೆ. ಅಂದರೆ ಇವರಿಬ್ಬರಿಗೂ ಅಪಾರವಾದಂಥ ಗೌರವ ಇರುವಂಥ ಸ್ಥಾನ ಇರುವಂಥ ದೇಶ ನಮ್ಮದು ಇಂಡಿಯಾ. ಇಂಡಿಯಾ ಹಿಂದೂಸ್ತಾನ ಅಂದರೆ ಈ ಭಾರತ ದೇಶದಲ್ಲಿ ಈ ಎರಡಿಗೂ, ತಾಯಿ ಅನ್ನೋದಕ್ಕೂ ಗುರು ಅನ್ನೋದಕ್ಕೂ ಅಪಾರವಾದಂಥ ಬೆಲೆ ಇರುವಂಥದ್ದು ಇವೆರಡಕ್ಕೂ. ಇದು ಬೆಲೆ ಕಟ್ಟದಿರುವಂಥ ಇದು. ಈ ಒಂದು ಇದರಲ್ಲಿ ನಾನು ಶಿಕ್ಷಕರಿಗೆ ಏನು ಹೇಳ್ತೀನಪ್ಪ ಅಂದರೆ, ಆದಷ್ಟು ಮಕ್ಕಳಿಗೆ ಒಂದು 20-25 ವರ್ಷಗಳ ಹಿಂದ್ಗಡೆ ಮಕ್ಕಳಲ್ಲಿ ತುಂಬ ವ್ಯಾಲ್ಯೂಸ್, ಮೌಲ್ಯಗಳು ತುಂಬ ಇತ್ತು. ಓದೋದು ಸ್ವಲ್ಪ ಕಡಿಮೆ ಇತ್ತು.
ಇವಾಗ ಮಕ್ಕಳು ಓದಿನಲ್ಲಿ ನನಗೆ ಗೊತ್ತಿರೋ ಪ್ರಕಾರ 99% ಮಕ್ಕಳು ಕೂಡ SSLC ಎಲ್ಲ ಪಾಸ್ ಆಗ್ತಾ ಇದ್ದಾರೆ, ಡಿಗ್ರಿಗೆ ಹೋಗ್ತಾ ಇದ್ದಾರೆ, ಮಾಸ್ಟರ್ ಡಿಗ್ರಿ ಹೋಗ್ತಾ ಇದ್ದಾರೆ. ಅವಾಗ ಮಾಸ್ಟರ್ ಡಿಗ್ರಿ ಅಂದ್ರೇ ರೇರು. ತಾಲೂಕಲ್ಲಿ ಯಾರೋ ಒಬ್ಬ ಮಾಸ್ಟರ್ ಡಿಗ್ರಿ ಮಾಡಿದ್ರೇ ಅವ್ರಿಗೆಲ್ಲ ಅಭಿನಂದನೆ ಮಾಡೋರು. ಇವಾಗ ಪ್ರತಿ ಮನೆ ಮನೆಗೂ ಮಾಸ್ಟರ್ ಡಿಗ್ರಿ ಮಾಡ್ತಾ ಇದ್ದಾರೆ. ಬಟ್ ಎಲ್ಲೋ ಒಂದು ಜಾಗದಲ್ಲಿ ಏನಾಗಿದೆ ಅಂದರೆ, ವ್ಯಾಲ್ಯೂಸ್ ತುಂಬಾ ಡ್ರಾಪ್ ಡೌನ್ ಆಗ್ತಾ ಇದೆ. ಅಂದರೆ ಅಣ್ಣ ತಮ್ಮ, ಅಕ್ಕ ತಂಗಿ, ಅಪ್ಪ ಅಮ್ಮ, ಹಿರಿಯರಿಗೆ ಕಿರಿಯರಿಗೆ ಏನು ಗೌರವಗಳು ಕೊಡಬೇಕು ಏನು ಅನ್ನೋದನ್ನು ತುಂಬಾ ಮಿಸ್ ಮಾಡ್ಕೊತಾ ಇದ್ವಿ. ಈ ಶಿಕ್ಷಕರ ದಿನಾಚರಣೆ ನಾನು ಎಲ್ಲ ಕರ್ನಾಟಕದಲ್ಲಿರುವಂಥ ಎಲ್ಲ ಶಿಕ್ಷಕರಿಗೂ ಏನು ಹೇಳ್ತೀವಿ ಅಂದರೆ, ಶಿಕ್ಷಕರ ಅನ್ನೋ ಬಿರುದು ನೀವು ತಗೊಂಡಿದ್ದೀವಿ ಅಂದರೆ ನಿಮಗೆ ಅದು ಭಗವಂತ ಕೊಟ್ಟಿರುವಂಥ ಒಂದು ಸ್ಥಾನ. ಇರಲಿಲ್ಲ, ಬರೇ ಇರಲಿಲ್ಲ, ಏನಿರಲಿಲ್ಲ. ಭಗವಂತ ಅಟ್ಲೀಸ್ಟು ಆ ಹಬ್ಬ ದಿವಸ ಆದ್ರೂ ನನ್ನನ್ನು ಒಳ್ಳೆ ಅಡುಗೆ ಮಾಡಿ ನನಗೆ ನೈವೇದ್ಯ ಕೊಟ್ಟು ಬಂದು ಒಟ್ಟುಗೂಡಿ ಒಂದು ಹಬ್ಬ ಮಾಡಿ ಊಟ ಮಾಡಿದ್ರೆ ಆ ಹಿರಿಯರಿಗೆ ಎಷ್ಟು ಆನಂದ ಆಗುತ್ತೋ. ಸೊ ಅದನ್ನೆಲ್ಲ ಈ ಒಂದು ನಮ್ಮ ಸಂಸ್ಕೃತಿನಲ್ಲಿ ಆಚರಣೆ ಮಾಡಿದ್ರೆ ತುಂಬ ಒಳ್ಳೆಯದು. ಈ ಹಬ್ಬ ರಜೆ ಆದ ತಕ್ಷಣ ಟೂರ್ಗಳು ಹೋಗೋದು, ಹಬ್ಬಗಳ ರಜೆ ಆದ ತಕ್ಷಣ ರಾತ್ರಿ ಎಲ್ಲ ಸೆಕೆಂಡ್ ಶೋ ಪಿಕ್ಚರ್ಗೆ ಹೋಗೋದು, ಹೋಟ್ಲಿಂದ ತರಿಸ್ಕೊಂಡು ಗಂಡ ಹೆಂಡತಿ ಊಟ ಮಾಡೋದು, ಇದನ್ನು ಈ ಅಭ್ಯಾಸಗಳು ಈ ಚಾನಲ್ ಯಾರ್ಯಾರು ನೋಡ್ತಾರೋ ದಯವಿಟ್ಟು ಈ ಎಲ್ಲ ಇದನ್ನು ಕಟ್ ಮಾಡಿ ಹಬ್ಬದ ದಿವಸ ನಮಗೇನು ಶಕ್ತ್ಯಾನುಸಾರ ಅಡುಗೆಗಳು ಮಾಡಿ, ಭಗವಂತನ ನೈವೇದ್ಯ ಮಾಡಿ, ನಾಲ್ಕು ಜನಕ್ಕೆ ಊಟ ಹಾಕಿ ನೀವು ಊಟ ಮಾಡಿದ್ರೆ ನಿಮ್ಮಲ್ಲಿ ಯಾವತ್ತೂ ಇನ್ನೊಂದು ಹಬ್ಬ ಬರೋವರೆಗೂ ನಿಮ್ಮಲ್ಲಿ ಪಾಸಿಟಿವ್ ಎನರ್ಜಿ ಇರುತ್ತೆ, ಒಳ್ಳೆಯ ಗುಣ ಬರುತ್ತೆ. ಯಾವತ್ತು ನಮ್ಗೆ ಒಳ್ಳೆಯ ಗುಣಗಳು ಬರುತ್ತೋ ಆವತ್ತಿನ ದಿವಸ ನಾವು ಒಳ್ಳೆ ಪ್ರತಿನಿಧಿಗಳಾಗ್ತೀವಿ, ನಮ್ಮನ್ನು ಜನ ಗುರುತಿಸ್ತಾರೆ, ನಮಗೂ ಒಂದು ಒಳ್ಳೆಯದಾಗುತ್ತೆ. ನಾವು ರಾತ್ರಿ ಎಲ್ಲ ಇವತ್ತು ರಜಾ, ಟೂರ್ ಹೋಗ್ಬಿಡೋಣ, ಎಲ್ಲ ಟ್ರಿಪ್ಗಳು ಹೋಗ್ಬಿಡೋಣ ಅಂದರೆ ಮುಂದೆ ಹೋಗ್ತಾ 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 ಈ ಹಬ್ಬಗಳನ್ನೋದೇ ಮರ್ತೋಗ್ತೀವಿ. ಇದು ನಮ್ಮ ಹಿರಿಯರು ಕೊಟ್ಟಿರುವಂಥ ಪೀಠ, ನಮಗೆ ಹಿರಿಯರು ಕೊಟ್ಟಿರುವಂಥ ಒಂದು ಆಶೀರ್ವಾದಗಳಿದು. ಇದನ್ನು ನಮ್ಗೇನು ಶಕ್ತಿ ಇದೆ ಆದರೆ ಅಷ್ಟು ಮಾಡಿಕೊಂಡು ಹೋದರೆ ನಿಜವಾಗ್ಲೂ ನಮ್ಮ ಹಿಂದೂ ಸಂಸ್ಕೃತಿನಲ್ಲಿರುವಂಥ ಏನು ತಿಂಗಳು ತಿಂಗಳಿಗೆ ಹಬ್ಬಗಳಿದೆಯೋ, 15 ದಿವಸಗಳಿಗೆ ಹಬ್ಬ ಇದೆಯೋ, ಇದು ನಮಗೆ ಹಿರಿಯರು ಮತ್ತು ಭಗವಂತ ಸೃಷ್ಟಿ ಮಾಡಿಕೊಟ್ಟಿರೋದು. ಇದನ್ನು ಆಚರಣೆ ಮಾಡ್ಕೊಂಡು ಹೋಗ್ತಾ ಇದ್ದರೆ ನಮ್ಮಲ್ಲಿ ತುಂಬ ಪಾಸಿಟಿವ್ ವೈಬ್ಸ್ ಬರುತ್ತೆ, ದೇಶ ಸುತಂತ್ರವಾಗಿರುತ್ತೆ. ಆಮೇಲೆ ಎಲ್ಲೂ ಅಕ್ಕ ತಂಗಿಯರು ಅಣ್ಣ ತಮ್ಮಂದಿರು ಜಗಳಗಳು ಬರಲ್ಲ. ಅಟ್ಲೀಸ್ಟ್ ಏನೇ ಇದ್ರೆ ಕೂಡ ಆ ತಿಂಗಳಿಗೊಂದ್ಸಲ ಕಲಿತೀವಿ, ಎಲ್ಲ ಒಟ್ಟಿಗೆ ಊಟ ಮಾಡ್ತೀವಿ, ಸಣ್ಣ ಪುಟ್ಟ ಇರೋದನ್ನು ಮರಿತೀವಿ, ಮತ್ತು ಅವ್ರವ್ರ ಕೆಲಸಗಳಲ್ಲಿ ಅವ್ರು ಇರ್ತೀವಿ. ಎಲ್ಲರೂ ಏನೇ ಇದ್ದರೆ ಕೂಡ ಈ ಥರ ಹಬ್ಬಗಳ ಟೈಮಲ್ಲಿ ಎಲ್ಲರೂ ಸೇರಿ ಹೊಂದಾಣಿಕೆ ಮಾಡಿ, ಹಿರಿಯರಿರೋ ಮನೆಯಲ್ಲಿ ಸೇರಿ ಊಟ ಮಾಡಿ ಹಬ್ಬ ಮಾಡಿದ್ರೆ ತುಂಬಾ ಆ ಮನೆಗೆ ಒಳ್ಳೆಯ ಶಕ್ತಿ ಸಿಗುತ್ತೆ ಅಂತೇಳಿ ನಾನು ಬಯಸ್ತೀನಿ.
Thank you, sir.